ಇಲ್ಲೆಲ್ಲ ಡಿಸ್ಕಸ್ ಆಗ್ತಾ ಉಂಟು ಹೇಗೆ ಇದನ್ನೆಲ್ಲ ಕ್ಲೀನ್ ಮಾಡೋದು ಅಂತೆಲ್ಲ. ಅರಣ್ಯ ಇಲಾಖೆಯವರಿಗೆ ಹೇಳಿಸಿ ಇದನ್ನು ತೆಗೆಸೋದು. ಇದೊಂದು ಮನೆ ಮಾತ್ರ ಸೇವ್ ಆಗಿದ್ದು ನೋಡಿ. ವಿದ್ಯುತ್ ಕಂಬಲ್ಲ ಇನ್ನೂ ಬಂದಿಲ್ಲ, ಕರೆಂಟ್ ಅಂತೂ ಇನ್ನೊಂದು ಮೂರು ದಿನ ಕೇಳೋದೇ ಬೇಡ ನಮ್ಮೂರಲ್ಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ, let's go. Friends, ಇವಾಗ ಸಮಯ ಆಗಿದ್ದು ಒಂಬತ್ತು ಗಂಟೆ ಅಷ್ಟೇ. ನಾನಂತೂ ಇನ್ನೂ ನಿದ್ದೆಗಣ್ಣಲ್ಲೇ ಇದ್ದೇನೆ ಅಂತ ಅನಿಸ್ತಾ ಇದೆ. ತಿಂಡಿ ಆಯಿತು ಅಷ್ಟೇ, ಮತ್ತು ಇನ್ನೇನು ಕೆಲಸಗಳಾಗಿಲ್ಲ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ, ಎಂತಕ್ಕೆ ಈ ಥರ ಮಳೆ ಬರ್ತಿದೆ ಅಂತ ಗೊತ್ತಾಗ್ತಿಲ್ಲ.
ಪ್ರತಿದಿನ
ದಿನ ಒಂದಲ್ಲಾದರೂ ಇನ್ನೊಂದು ಅನಾಹುತ ಆಗ್ತಾನೇ ಇದೆ. ಹಾಗೆಯೇ ಇವತ್ತು ಬೆಳಿಗ್ಗೆ ಒಂದು ಚಂಡಮಾರುತನಂತ ಗೊತ್ತಾಗಲಿಲ್ಲ, ಅಂತ ಸುಂಟ್ರ ಗಾಳಿ ಅಂತಲೂ ಗೊತ್ತಾಗಿಲ್ಲ.
ಹಿಂಗೆ
ಬಂದು ಹಿಂಗೋಯ್ತು, ಬಾಳೆ ಮರ ಎಲ್ಲ ಹೆಂಗೆ ಮುರ್ಕೊಂಡೋಯ್ತು ಅಂತಂದರೆ, ನಾವು ಮನೆ ಇದೆ ನೋಡಿ, ಆ ಜಾಗದಲ್ಲಿ ಗಾಳಿ ಬಂದಿಲ್ಲ, ಹಿಂಗೆ ತೋಟದಾರಿಯಿಂದ ಮನೆ ಸುತ್ತ ಬೀಸ್ತು ಫ್ರೆಂಡ್ಸ್. ಅದು ಸುಂಟ್ರ ಗಾಳಿನ ಅಂತ ಅಂದ್ಕೊತೀನಿ, ಆ ಥರ ಬಂದಿತ್ತು ಫ್ರೆಂಡ್ಸ್. ಆ ಥರ ಗಾಳಿ ಬರುವಾಗ ಒಂದು ದೊಡ್ಡ ಕ ದೈತ್ಯಾಕಾರದ ಮರ ಬಿದ್ದಿರುವಂಥ ಸೌಂಡ್ ನಾನು ಹೇಳಿದೆ.
ಆಯಿತು.
ಇಲ್ಲಿ ನಮ್ಮ ಅತ್ತೆ ಮನೆ ಇತ್ತು ಇದ್ದೆ ನೋಡಿ, ಕೇರಳ ನೋಡೋದಕ್ಕೆ ಹೋಗಿದ್ದೆ ನೋಡಿ, ಅವ್ರ ಮನೆ ಹತ್ರ ಒಂದು ದೊಡ್ಡ ಮರ ಉಂಟು. ನಾನು ಹೇಳಿದೆ ಅದೇ ಮರನೇ ಬಿದ್ದಿದೆ, ಅಮ್ಮನ ಹತ್ರ ಎಲ್ಲ ಹೇಳ್ತಾ ಇದ್ದೆ ಅದೇ ಮರನೇ ಬಿದ್ದಿದೆ, ಯಾಕೆಂತಂದರೆ ಇಲ್ಲಿ ಅಷ್ಟು ದೊಡ್ಡ ಸೌಂಡ್ ಆಗುವಂಥದ್ದು ಯಾವುದು ಅಷ್ಟು ದೊಡ್ಡ ಮರ ಇಲ್ಲ, ಪಕ್ಕ ಅದೇ ಮರನೇ ಬಿದ್ದಿರುತ್ತೆ ಅಂತ ಹೇಳಿದ್ದೆ ನಾನು. ಇವಾಗ ಅದೇ ಮರ ಕೂಡ ಬಿದ್ದಿದೆ ಫ್ರೆಂಡ್ಸ್. ರೋಡೆಲ್ಲ ಫುಲ್ ಬ್ಲಾಕ್ ಆಗಿಬಿಟ್ಟಿದೆಯಂತೆ, ನೋಡೋದಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಅನಾಹುತ ಆಗಿದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಮನೆಯವರೆಲ್ಲರೂ ಹೋಗ್ಬಿಟ್ಟಿದ್ದಾರೆ ಇಷ್ಟೊತ್ತಿಗೆ, ನೋಡೋದಕ್ಕಿಂತನೂ ಕುತೂಹಲ ಜಾಸ್ತಿ.
ನನಗೆ
ಹಾಗೆ ಇವಾಗ ನಾನು ಹೊಂಟಿದ್ದೀನಿ, ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಬನ್ನಿ, ಅಲ್ಲಿ ಹೇಗೆಲ್ಲ ಆಗಿದೆ ಅಂತ ನೋಡ್ಕೊಂಡು ಬರುವ. ನಾನು ಕೂಡ ಹೊಂಟೆ ಫ್ರೆಂಡ್ಸ್. ದಾದಾ, ಅಣ್ಣ, ಅಮ್ಮ ಯಾರೂ ಕೂಡ ಒಂದು ಛತ್ರಿ ತಗೊಂಡು ಹೋಗಲಿಲ್ಲ, ನಾನೇ ಮಾತ್ರ ಛತ್ರಿ ತಗೊಂಡು ಹೋಗ್ತಾ ಇದ್ದೆ. ಅಲ್ಲಿ ಮರ ಬಿದ್ದಿದೆ ಅಂತ ಹೇಳಿದ್ದೆ, ಇವರೆಲ್ಲ ಹಾಗೆ ಹೋಗಾರೆ ಫ್ರೆಂಡ್ಸ್. ಹಾಗೆ ಬನ್ನಿ ಹೋಗುವ ಈಗ. ಎಂಡು ಅಲ್ಲೇ ಎಲ್ಲನೂ ಬೈಕ್ಗಳೆಲ್ಲ ಸ್ಟಾಪ್ ಆಗಿಬಿಟ್ಟಿದೆ. ಅಲ್ಲಿಂದ ಪಕ್ಕ ಕೇಳಿಸ್ತದೆ, ಯಾಕಂತಂದರೆ ಈ ದಾರಿಯಲ್ಲಿ ಮತ್ತಿನ್ಯಾವುದು ಕೂಡ ಅಷ್ಟು ದೊಡ್ಡ ಮರಗಳಿಲ್ಲ ಸೌಂಡ್ ಆಗುವಂಥದ್ದು. ಹಾಗಾಗಿ ನಾನು ಪಕ್ಕ ಗೆಸ್ ಮಾಡಿದ್ದದೇ ಮರನೇ ಬಿದ್ದಿರುತ್ತೆ ಅಂತ ಅಂದ್ಬಿಟ್ಟು. ನಾವು ಹೊತ್ತ ನೋಡೋದಕ್ಕೆ ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಜನ ಸೇರಿಬಿಟ್ಟಿದ್ದಾರೆ ಅಂತ ನೋಡಿ. ಇಲ್ಲಿ ಬಂದಂತೆ ಒಬ್ಬೊಬ್ರದ್ದು ಒಂದೊಂದು ಶುರುವಾಗಿದೆ.
ಹಾಕು ಒಂದು ಇಂತಿತ್ತು ನಷ್ಟ ಆಗದ್ರೆ ಹಾಕು.
ವಿಡಿಯೋ ಮಾಡ್ತಾ ಇದ್ದೆ ನಾನು.
ನೀವೆಂತ ಮಾಡ್ತಿದ್ರಿ?
ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ಎಲ್ಲ ಮರದ ಮೇಲೆಲ್ಲ ಹತ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇದು ಕರೆಂಟ್ ಲೈನು ನೋಡಿ ಈ ಥರ ಉಂಟು. ಇಲ್ಲೊಂದು ಹಲಸಿನ ಮರ ಇಲ್ಲೈತೆ ಫ್ರೆಂಡ್ಸ್, ಒಂದು ದೊಡ್ಡ ಮರ. ನೀವು ನನ್ನ ಕೆಲವೊಂದು ವಿಡಿಯೋದಲ್ಲಿ ನೋಡಿರ್ತೀರ. ಇವಾಗ ಹಿಂಗಾಗಿದೆ ನೋಡಿ.
ಒಂದು ದೊಡ್ಡ ಅನಾಹುತನೇ. ಏಕೆಂತಂದ್ರೆ ಇದು ನಮ್ಮ ಅತ್ತೆ ಮನೆ, ಇದೊಲ್ಲೊಂದು ಮನೆ ಉಂಟು, ಇದು ಕರೆಕ್ಟ್ ಅವ್ರ ಮನೆ ಮೇಲೇ ಬೀಳುವಂಥದ್ದು ಪೊಸಿಷನ್ ಇದ್ದದ್ದು. ಆದರೆ ದೇವರೇ ತಪ್ಪಿಸಿದ್ದೆ ನೋಡಿ ಈ ಅನಾಹುತನ. ಅವ್ರ ಮನೆ ಬಿದ್ದಿ ಮೇಲೆ ಬಿದ್ದಿದ್ರಂತೂ ಎಷ್ಟು ಅನಾಹುತ ಆಗಿರೋದು. ನಿಜವಾಗ್ಲೂ ಈ ಕಡೆ ಬಂದು ಬೀಳುವಂಥದ್ದೇ ಅಲ್ಲ ಅದು, ದೇವರೇ ಕಾಪಾಡಿದ್ದೆ. ನೋಡಿ ಫ್ರೆಂಡ್ಸ್, ಇದೊಂದು ಮನೆ ದೇವರೇ ತಪ್ಪಿಸಿದ್ದೆ ಈ ಮರ ಬಿದ್ದಿದ್ದು. ನೋಡಿ ಇಲ್ಲಿ ಕರೆಂಟ್ ಕಂಬ.
ಏಟೇಟು ಮರ. ಹೌದು, ಅಲ್ಲೇ ಗೇರ್ ಮರ ಒಂದದ ಮರ ಐತಿ. ಗೇರ್ ಮರ ತೆಗ್ದಾಕಿ ಅಂತ ಹೇಳ್ಕೊಂತಿ. ಈ ಗಾಡಿ ಬರ್ತನ, ಗಾಡಿ ಭಯಂಕರ ರೀ.
ಹಾಯ್ ರಗಣ್ಣವ್ರೆ.
ಹಾಯ್, ನೋಡಿ ಇಲ್ಲಿ ಅನಾಹುತನ.
ಹ್ಮ್
ಇದೆಲ್ಲೂ ರೋಡ್ ಸೈಡ್ ಹಾಕೋಂಗಿಲ್ಲ, ಎಲ್ಲ ರೋಡ್
ಪಾಪ ಊರು ಯಾವ ದೇವ್ರು
ಜಾರ್ತದೆ.
ಇಲ್ಲಿ ಒಂದು ಫ್ರೆಂಡ್ಸ್, ಅಲ್ಲಿ ಒಂದು ಕಂಬ, ಮೂರು, ಅಲ್ಲೊಂದು ನಾಲ್ಕು, ಐದು ಕಂಬ ಹೋಗಿದೆ ಅವ್ರದ್ದು.
ಮೂಂಗ್ ಹಾಕಿರೋ ನೀವು.
ಈಗ ಕಲ್ಲು ಗಾಡಿಗೆಲ್ಲ ಕೇಳುದಿಲ್ವ ಅದು?
ಅವರೆಲ್ಲ ಮನೆಗೆ ಬರುವುದಿಲ್ಲ. ಆದ್ರೂ ಗಾಳಿ ಹಿಂಗ ಬಂತು ಅಂದ್ರೆ ನೋಡಬೇಕಲ್ಲ.
ಕಾಂಕ್ರ ಇದು ಪಿಲ್ಲರ್ಗೆ ಕೇಳುದಿಲ್ಲ.
ಹಾಗೆ ಅಲ್ಲೂ ಕೂಡ ಒಂದು ಮರ ಬಿದ್ದಿದೆ ಫ್ರೆಂಡ್ಸ್, ಸುತ್ತಮುತ್ತ ಮರ ಬಿದ್ದಿದೆ.
ಪಿಲ್ಲರ್ಗಲ್ಲ.
ಇಲ್ಲಿ ಮನೆ ಮಾತ್ರ ದೇವರೇ ತಪ್ಪಿಸಿದ್ದೆ. ಅಲ್ಲೂ ಕೂಡ ಇದೆ ಇಷ್ಟೇ ದೊಡ್ಡ ಮರ, ಒಂದೇ ಟೈಮ್ ಬಿದ್ದಿದ್ದು.
ಚಿಕ್ಕ ಕುಂಡಿ ಮತ್ತೆ ಅದು.
ನಿಮ್ಮೆಲ್ಲ ನೋಡಿ ಹೋಗೋದು.
ಇಮಿಲ್ವಾ ನಿಮ್ಮ ಮಗ?
ನಮ್ಮ ಐತಿ ಮನೆ ಇದ್ದಲ್ಲ ಹೋಗ.
ಫ್ರೆಂಡ್ಸ್, ಕರೆಂಟ್ ಲೈನ್ ಎಲ್ಲ ನಾವು ಎಷ್ಟು ಹತ್ತಿರದಿಂದ ಮುಟ್ತಾ ಇದ್ರೆ, ಯಾರು ಮುಟ್ಟಿದ್ರಾ ನೋಡಿ.
ಇಲಾಖೆಯರ್ದು ಅವರು ಕಾನೂನು ಪ್ರಕಾರ ಮಾಡ್ತಾರೆ. ಈಗ ನಿಮಗೆ ಸಮಸ್ಯೆನೇ ಇಲ್ಲ ಅದ್ರ ಬಗ್ಗೆ. ಅದು ಯಾರ
ಇಲ್ಲಾಗೇನ್ ಬರುದಿಲ್ಲ.
ಹೆಂಗ್ ಒಂದ್ರ ಒಂದು ಸಲ ಮಾರ್ಯ ಆ ಮರನು.
ಭೀಷಣ ಅಂದ್ರೆ ಗಾಳಿ ಅಂತದ್ದು.
ಗಾಳಿ ಬಂದದ ಹೆಂಗೆ?
ಅದು ಸುಂಟ್ರಗಳಿನ ಸುಂಟ್ರಗಳಿನ ಎಲ್ಲ ಕಡೆ ಬಿಸಿಲಿಲ್ಲ ಅದು ಆ ಗಾಳಿ.
ಇಲ್ಲ ನೋಡಿ ಸರ್, ಗಾಳಿ ಸಿಕ್ಕಾಪಟ್ಟಿ ಕೆಳಗೆ ಬಿದ್ದದ ಅದು. ಮರ ಸುಮಾರು
ತೋಟದಾಗಿನ ಯಾವ ಗತಿ ಆಗತ್ತೆ, ನಾವಿನ್ ತೋಟಕ್ಕೆ ಹೋಗೋದದು ಗಾಳಿ.
ಸುಮಾರು ಮರ.
ಗಾಳಿ ಎಲ್ಲ ಕಡೆ ಬೀಸ್ಕೊಂತ ಅಲ್ಲ, ಹಂಗಂತ ಹಿಂಗ್ ಹೋಗಿ ಮಾರುತಿ ಮಂದಲ್ ಒಂದ್ ಮೂರ್ನಾಲ್ಕು ಅಡಿಕೆ ಮರ.
ಹಂಗ ಹೋಗ ತೋಟದಾರ ಹೋಗೋದದು
ಹಾ,
ಆಯ್ತಾ?
ಬೇರೆ
ಹೌದು.
ಗುಡದವರೆಗೂ ಹೋಗ. ನೋಡಿ ಫ್ರೆಂಡ್ಸ್, ಈ ಮರನ ನಿಂತ್ಕೊಂಡಿದ್ದು ನಮ್ಗೆ ಹತ್ತೋಕ್ಕಾಗೋದಿಲ್ಲ. ಆನೆ ನಡ್ದಂಗ ಆಯ್ತದಲ್ಲ. ಯಾವುದು?
ಇಲ್ಲೆಲ್ಲ ಡಿಸ್ಕಸ್ ಆಗ್ತಾ ಉಂಟು ಹೇಗೆ ಇದನ್ನೆಲ್ಲ ಕ್ಲೀನ್ ಮಾಡೋದು ಅಂತೆಲ್ಲ. ಅರಣ್ಯ ಇಲಾಖೆಯವರಿಗೆ ಹೇಳಿಸಿ ಇದನ್ನು ತೆಗೆಸೋದು ಅಂತೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇಲ್ಲಿ ಮತ್ತೆ ಕರೆಂಟು ವ್ಯವಸ್ಥೆ ಮಾಡೋದಾಗಿರ್ಬೋದು. ಮತ್ತು ಇದೊಂದು ಮರನೂ ಕೂಡ ಅಪಾಯದಲ್ಲ ಹಂತದಲ್ಲೇನೆ ಇದೆ, ಮುನ್ಸೂಚನೆ ಕೊಡ್ತಾ ಇದೆ ಫ್ರೆಂಡ್ಸ್. ಹಾಗಾಗಿ ಇದಕ್ಕೂ ಕೂಡ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಕಂಡುಕೋಬೇಕು ಅಂತೆಲ್ಲ ಮಾತುಕತೆ ಆಗ್ತಾ ಇದೆ. ಇದೊಂದು ಮನೆ ಮಾತ್ರ ಸೇವ್ ಆಗಿದ್ದು ನೋಡಿ. ಇವತ್ತು ಬೆಳಿಗ್ಗೆ ಬಂದಿರೋ ಸುಂಟ್ರ ಗಾಳಿಗೆ ನಮ್ಮ ಮನೆದು ಇನ್ನೊಂದು ಅಡಿಕೆ ಮರ ಹೋಗಿದೆ ನೋಡಿ. ಈ ಥರ ನೋಡಿ ಇದು ಫ್ರೆಂಡ್ಸ್. ಗಟ್ಟಿ ಇರೋ ಅಡಿಕೆ ಮರನ ಕೆಲವೊಬ್ರು ಹೇಳ್ತಾ ಇದ್ರು ನೀವು ಎಂತ ಹೇಳಿ ಫ್ರೆಂಡ್ಸ್, ರಾಸಾಯನಿಕ ಗೊಬ್ಬರ ಉಪಯೋಗಿಸಿ ನಿಮ್ದು ಅಡಿಕೆ ಮರ ಎಲ್ಲ ಹಿಂಗಾಗಿದೆ ಅಂತ ಅಂದ್ಬಿಟ್ಟು. ಸುಂಟ್ರ ಗಾಳಿಗೆ ಚಂಡಮಾರುತ ಎಲ್ಲ ಬಂದರೆ ಎಷ್ಟೇ ಗಟ್ಟಿ ಇರೋ ಅಡಿಕೆ ಮರ ಆದ್ರೂ ಕೂಡ ತಡೆಯೋದಕ್ಕಾಗೋದಿಲ್ಲ. ಇದೆಲ್ಲ ನೋಡಿ ಸುಂಟ್ರ ಗಾಳಿ ಬಂದು ಇದು ಈ ಥರ ಬೆಳ್ಸಾಕ್ಬಿಟ್ಟಿದ್ದು. ಇವತ್ತು ಬೆಳಗ್ಗೆ ಬಂದಿದ್ದು ಎಷ್ಟೆಲ್ಲ ಅನಾಹುತ ಮಾಡಕ್ಕೋಯ್ತು ನೋಡಿದ್ರ ನೋಡಿ, ಹಿಂಗಾಗ್ಬಿಟ್ಟಿದೆ.
ಗಾಳಿ.
ಇದೊಂದು ಮೆಣಸಿನ ಕಾಳಿನ ಬಳ್ಳಿನೂ ಹೋಯ್ತು ಫ್ರೆಂಡ್ಸ್. ಇನ್ನು ಬಾಳೆ ಮರ ಎಷ್ಟೊಂದು ಬಿದ್ದಿದೆ ಮರದ ನಾನು ನಿಮಗೆ ತೋರಿಸಿದೆ, ಬಾಳೆ ಮರ ಬಿದ್ದಿರೋದನ್ನು ತೋರಿಸೇ ಇಲ್ಲ.
ಗೊತ್ತ.
ತೋಟಕ್ಕೆ ಹೋಗಿದ್ದೆ ನೋಡಿ, ನನಗೆ ಎರಡು ಬೇರು ಹಲಸಿನಕಾಯಿ ಸಿಕ್ತು. ಇದು ಗಾಳಿ ಮಳೆಗೆ ಬಿದ್ದಿತ್ತು, ಚೆನ್ನಾಗಿ ಬೆಳೆದಿದೆ. ತಗೊಂಡು ಬಂದೆ ಫ್ರೆಂಡ್ಸ್, ಬಜ್ಜಿ ಮಾಡೋದಕ್ಕಾಗ್ತದೆ ಅಂತ. ಮಳೆಗೆ ಒಳ್ಳೆ ಆಗ್ತದೆ ನೋಡಿ ಫ್ರೈ ಎಲ್ಲ ಮಾಡಿದ್ರೆ ಹಾಗೆ. ಇವತ್ತು ನಮ್ಮನೆ ಕೋಳಿಗಳೆಲ್ಲ ಬಿಟ್ಕೊಬಿಟ್ಟಿದೆ. ತಾದ ಹೆಂಗೆ ಮುಚ್ಚಿದ್ರೆ ನಾವು ಗೂಡನ್ನು ಈ ಕಳ್ಳರೆಲ್ಲ ಬಿಟ್ಕೊಬಿಟ್ಟಿದ್ದಾರೆ ನೋಡಿ.
ನನಗೊಂದು ಏನು ತಿಳಿತಂದರೆ, ಮರಗಳನ್ನ ನಾವು ಕಾಪಾಡಿದರೆ ಮರಗಳು ಕೂಡ ನಮ್ಮನ್ನು ಕಾಪಾಡ್ತವೆ ಅಂತ ಪ್ರತ್ಯಕ್ಷ ಸಾಕ್ಷಿನೇ ಆಗಿದೆ. ಬೆಳಿಗ್ಗೆಯಿಂದ ಮರ ಬಿದ್ದಾಗಿಂದ ಮಷಿನ್ ಸೌಂಡು ಅಂತಂದರೆ ಸಿಕ್ಕಾಪಟ್ಟೆ ಮಷಿನ್ ಸೌಂಡ್ ಇದೆ. ಅಂದರೆ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ರಲ್ಲಿ, ರೋಡಲ್ಲೇ ಬಿದ್ದಿರೋದು ನೋಡಿ. ಹಾಗೆ ನಾನಿವಾಗ ಅಲ್ಲಿಗೆ ಹೊರಟಿದ್ದು. ದಾದಾ ಎಲ್ಲರೂ ಬೆಳಿಗ್ಗೆಯಿಂದ ಅಲ್ಲೇ ಇದ್ದಾರೆ. ಇವತ್ತು ನಾನು ಮರ ಬಿದ್ದಿರೋದನ್ನೇ ತೋರಿಸಿ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ. ನಾನು ಬೇರೆ ವ್ಲೋಗ್ ಮಾಡಿದ್ದೆ, ಅಂದರೆ ನಂದೊಂದು ಬೇರೆ ಕೆಲಸ ಇತ್ತು, ಅದನ್ನು ಕೂಡ ಮಾಡಿದ್ದೆ. ಅದನ್ನು ಕೂಡ ವ್ಲೋಗಲ್ಲಿ ನಾನು ಶೇರ್ ಮಾಡ್ಕೊತೀನಿ, ಏಕೆಂದರೆ ಇವತ್ತಿಗೆ ಆಗೋದಲ್ಲ ಅದು, ಒಂದು ಮೂರ್ನಾಲ್ಕು ದಿನ ಟೈಮ್ ಬೇಕು ಆ ಕೆಲಸ ಆಗೋದಕ್ಕೆ. ಇವತ್ತು ಒಂದು ಸ್ವಲ್ಪ ಮುಗಿಸಿದ್ದೀನಿ, ಒಂದೇ ದಿನಕ್ಕೆ ಆಗುವಂಥದ್ದಲ್ಲ. ಹಾಗಾಗಿ ಇವತ್ತು ಮರ ಬಿದ್ದಿರುವಂಥ ಘಟನೆ ಒಂದನ್ನೇ ಶೇರ್ ಮಾಡ್ಕೊಳ್ಳೋದಕ್ಕೆ ಆಯಿತು ಫ್ರೆಂಡ್ಸ್. ಇನ್ನು ಬನ್ನಿ, ಬೆಳಿಗ್ಗೆಯಿಂದ ಏನು ಅನಾಹುತ ಆಗಿತ್ತು ನೋಡಿ, ಅದನ್ನು ಎಷ್ಟರ ಮಟ್ಟಿಗೆ ಕ್ಲಿಯರ್ ಮಾಡಿದ್ದೀರಾ ಅಂತ ನೋಡುವ ಈಗ. ನೋಡಿ, ಈಗ ಎಷ್ಟು ಬೆಳಕಾಗಿದೆ ಇಲ್ಲಿ. ಮಷಿನ್ ಸೌಂಡಲ್ಲಂತೂ ಮಾತಾಡಿದ್ರೆ ಎಂತನೂ ಕೇಳೋದಿಲ್ಲ. ಇಲ್ಲಿ ಫುಲ್ ಕರ್ಗಪ್ಪಿತ್ತು ಮರಗಳು ನಿಂತ್ಕೊಂಡು, ಈಗ ಮರಗಳೆಲ್ಲನೂ ಬಿದ್ದೋಗಿದೆ. ಒಂದು ಸುಂಟ್ರ ಗಾಳಿಗೆ ಐದಾರು ಮರಗಳು ನೆಲಕ್ಕೆ ಬಿದ್ದವೆ. ವಿದ್ಯುತ್ ಕಂಬಲ್ಲ ಇನ್ನೂ ಬಂದಿಲ್ಲ, ಕರೆಂಟ್ ಅಂತೂ ಇನ್ನೊಂದು ಮೂರು ದಿನ ಕೇಳೋದೇ ಬೇಡ ನಮ್ಮೂರಲ್ಲಿ. ಕಂಬ ಎಲ್ಲನೂ ಈ ಥರ ಸೈಡಲ್ಲಿ ಹಾಕಿಟ್ಟಿದ್ದಾರೆ ನೋಡಿ. ಅಂತೂ ರೋಡ್ ಫುಲ್ ಕ್ಲಿಯರ್ ಮಾಡಿದ್ದಾರೆ. ವಿದ್ಯುತ್ ಕಂಬ ಬಂದು ಇನ್ನೂ ಲೈನ್ ಎಳೆದು ಕರೆಂಟನ್ನು ಬರ್ಸೋದಕ್ಕೆ ಒಂದು ನಾಲ್ಕೈದು ದಿನ ಬೇಕು. ಇದು ಫ್ರೆಂಡ್ಸ್ ಜಳವಳ್ಳಿ ಸೊಪ್ಪು ಅಂತ. ಇದನ್ನು ನಾವು ಮೊದಲೆಲ್ಲ ಬಾಳೆಹಣ್ಣನ್ನು ಹಣ್ಣಿಗೆ ಹಾಕೋದಿಕ್ಕೆ, ಬಾಳೆಕಾಯಿಯನ್ನು ಹಣ್ಣು ಮಾಡೋದಕ್ಕೆ ಉಪಯೋಗಿಸ್ತಾ ಇದ್ರು ಈ ಸೊಪ್ಪು. ಇದು ಜಳವಳ್ಳಿ ಸೊಪ್ಪು ಅಂತ. ಇದರಲ್ಲಿ ಬಾಳೆಹಣ್ಣು ಬಾಳೆಕಾಯಿ ಏನಾದರೂ ಹಣ್ಣಿಗೆ ಹಾಕಿದ್ರೆ ಅಷ್ಟು ಚಂದ ಹಣ್ಣು, ಪರಿಮಳವಾದ ಹಣ್ಣಾಗ್ತದೆ. ಈಗೆಲ್ಲ ಕೆಮಿಕಲ್ಲು, ಮಾತ್ರೆ, ಆಮೇಲೆ ಇಂಜೆಕ್ಷನ್ ಮೂಲಕ ಹಣ್ಣು ಮಾಡ್ತೀವಿ. ಆದರೆ ಈ ಸೊಪ್ಪನ್ನು ಬಳಸಿ ನಾವು ಬಾಳೆಕಾಯಿಯನ್ನು ಹಣ್ಣು ಮಾಡಿದ್ರಲ್ಲ, ಎಂಥ ರುಚಿ ಆಗ್ತದೆ ಗೊತ್ತಾ. ಇದು ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಿದ್ರು. ನಮ್ಮನೇಲಿ ಮೊದಲೆಲ್ಲ ಹಬ್ಬ ಹುಣ್ಣಿಮೆಗೆಲ್ಲ ಈ ಅತ್ತೆ ಮನೆಗೆ ಬಂದು ಈ ಸೊಪ್ಪನ್ನು ತಗೊಂಡೋಗಿ ಬಾಳೆಕಾಯಿನ ಹಣ್ಗಾಕ್ತಿದ್ರು. ಈಗ ಈ ಮರ ಕೂಡ ಹೋಯಿತು.
ಇನ್ನು ಇವತ್ತು ಸುಂಟರಗಾಳಿಗೆ ಬಿದ್ದಿರುವಂಥ ಮರಗಳನ್ನೆಲ್ಲ ಅರಣ್ಯ ಇಲಾಖೆಯವರ ನೇತೃತ್ವದಲ್ಲೇ ಕಟಿಂಗ್ ಮಾಡಿದ್ದಾರೆ. ಹಾಗೆ ಅರಣ್ಯ ಇಲಾಖೆಯವರನ್ನೇ ತಕೊಂಡು ಹೋಗ್ತಾರೆ, ಅಂದರೆ ಅವರ ಇಲಾಖೆಗೇನೆ ಆ ಮರಗಳೆಲ್ಲ ತಕೊಂಡು ಹೋಗ್ಬೇಕು ಅಂತ ಇದೆಯಂತೆ, ಹಾಗಾಗಿ ತಕೊಂಡು ಹೋಗ್ತಾರೆ. ಹಾಗಾಗಿ ರೋಡ್ ಸೈಡಲ್ಲೇನೆ ಎಲ್ಲವೂ ಕೂಡ ಕಟ್ ಮಾಡಿ ಇಟ್ಟಿದ್ದಾರೆ. ಹಾಗೇನೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.